ಕರ್ನಾಟಕದಲ್ಲಿ ಎದ್ದಿರೋ ವಕ್ಫ್ ಕಾಡ್ಗಿಚ್ಚು ನಿಲ್ಲೋ ಹಾಗೆ ಕಾಣ್ತಾ ಇಲ್ಲ. ಊರೂರಲ್ಲೂ ವಕ್ಫ್ ಮುದ್ರೆಗಳು ಬೀಳ್ತಾ ಇದ್ದು, ವಿಶ್ವೇಶ್ವರಯ್ಯ ಓದಿದ ಶಾಲೆಗೂ ಕಂಟಕ ಎದುರಾಗಿದೆ.
ರಾಜ್ಯದಲ್ಲಿ ಧಗಧಗಿಸ್ತಿದೆ ವಕ್ಫ್ ಕಿಚ್ಚು. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಜೆಪಿಸಿ ಜಟಾಪಟಿ. ರಾಜ್ಯದಲ್ಲಿ ಹೊತ್ತಿರೋ ವಕ್ಫ್ ಕಿಚ್ಚು ಆರೋ ಹಾಗೆ ಕಾಣ್ತಿಲ್ಲ. ದಿನದಿಂದ ದಿನಕ್ಕೆ ಊರೂರಲ್ಲೂ ವಕ್ಫ್ ಆತಂಕ ಜೋರಾಗ್ತಿದ್ದು, ವಿಜಯಪುರದಲ್ಲಿ ಕಮಲ ನಾಯಕರು ರಣಕಹಳೆ ಮೊಳಗಿಸ್ತಿದ್ದಾರೆ. ಹೀಗಾಗಿ ಕೇಂದ್ರ ಸರ್ಕಾರದ ಜಂಟಿ ಸಂಸದೀಯ ಸಮಿತಿ ಅಧ್ಯಕ್ಷ ಜಗದಂಬಿಕಾ ಪಾಲ್ ಎಂಟ್ರಿ ಕೊಟ್ಟಿದ್ದರು. ಹುಬ್ಬಳ್ಳಿ ಏರ್ಪೋರ್ಟ್ಗೆ ಬಂದಿಳಿಯುತ್ತಿದ್ದಂತೆ ಪಾಲ್ರನ್ನ ಸುತ್ತುವರಿದ ನೂರಾರು ರೈತರು ವಕ್ಫ್ ಬೋರ್ಡ್ ಹೆಸರಲ್ಲಿ ರೈತರ ಭೂಮಿ ಕಬಳಿಕೆ ಆಗ್ತಿದೆ, ನ್ಯಾಯ ಕೊಡಿಸಿ ಅಂತ ಮನವಿ ಸಲ್ಲಿಸಿದ್ರು. ಹುಬ್ಬಳ್ಳಿಯಿಂದ ವಿಜಯಪುರಕ್ಕೆ ತೆರಳಿದ ಜೆಪಿಸಿ ಅಧ್ಯಕ್ಷರು ಅಹೋರಾತ್ರಿ ಧರಣಿ ಮಾಡುತ್ತಿದ್ದ ಬಿಜೆಪಿ ನಾಯಕರು ಹಾಗೂ ಸ್ವಾಮೀಜಿಗಳ ಬಳಿ ದಾಖಲೆ ಪರಿಶೀಲನೆ ನಡೆಸಿದ್ರು. ಈ ವೇಳೆ ಆಕ್ರೋಶ ಹೊರಹಾಕಿದ ಕಮಲ ನಾಯಕರು ಕಾಂಗ್ರೆಸ್ ವಿರುದ್ಧ ನಿಗಿನಿಗಿ ಕೆಂಡ ಕಾರಿದ್ರು.
ಕಾಂಗ್ರೆಸ್ನವ್ರಿಗೆ ಮಾನ ಯಾರು ಕಾಂಗ್ರೆಸ್ನಾಗ ಹಿಂದೂಗಳದಾರ ಅವ್ರಿಗೆ ಮಾನ ಮರ್ಯಾದೆ ಇದ್ರಂದ್ರೆ, ಅವ್ರಿಗೇನೇ ಸ್ವಾಭಿಮಾನ ತಮ್ಮ ಹುಟ್ಟಿದ ಜಾತಿ ಬಗ್ಗೆ ಇತ್ತಂದ್ರೆ ಇದು ವಕ್ಫ್ ಕಾನೂನು ವಿರೋಧ ಮಾಡಬೇಕು.
ಸಾವಿರಾರು ಎಕರೆ ರೈತರ ಜಮೀನಿನ ಮೇಲೆ ರಾತ್ರೋರಾತ್ರಿ ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ಯಾರಿಗೆ ಯಾವುದೇ ಪ್ರೊಸೀಜರ್ನ ಫಾಲೋ ಮಾಡದಲೇ ರೈತರ ಜಮೀನನ್ನ ವಕ್ಫ್ ಬೋರ್ಡ್ ಹೆಸರಿಗೆ ಟ್ರಾನ್ಸ್ಫರ್ಗಳು ಮಾಡಿದ್ದಾರೆ. ಜಮೀರ್ ಅಹಮದ್ ಖಾನ್ ಅವರು ಮುಖ್ಯಮಂತ್ರಿಗಳ ನಿರ್ದೇಶನದ ಮೇಲೆ ಜಿಲ್ಲೆ ಜಿಲ್ಲೆಗಳಿಗೆ ಪ್ರವಾಸ ಮಾಡಿ ಕಾನೂನಿನಲ್ಲಿ ಯಾವುದೇ ಮಾನ್ಯತೆ ಇಲ್ದಲೇ ಇರುವಂತ ವಕ್ಫ್ ಅದಾಲತ್ಗಳನ್ನ ನಡೆಸಿ ರೆವೆನ್ಯೂ ಅಧಿಕಾರಿಗಳಿಗೆ ಟಾರ್ಗೆಟ್ ಕೊಡ್ತಾ ಇದ್ದಾರೆ.
ಸ್ಮಶಾನದ ಜಾಗಕ್ಕೂ ವಕ್ಫ್ ಕಂಟಕ. ಗದಗ ಜಿಲ್ಲೆಯ ಚಿಕ್ಕನರಗುಂದ ಗ್ರಾಮದಲ್ಲೂ ವಕ್ಫ್ ಆತಂಕ ಶುರುವಾಗಿದೆ. ನಾಲ್ಕು ಎಕರೆ ಒಂದು ಗುಂಟೆಯ ಸ್ಮಶಾನ ಜಾಗಕ್ಕೆ ವಕ್ಫ್ ಮುದ್ರೆ ಬಿದ್ದಿದೆ. ಹೀಗಾಗಿ ಚಿಕ್ಕನರಗುಂದ ಗ್ರಾಮಸ್ಥರು ಕಂಗಾಲಾಗಿದ್ದು ಸರ್ಕಾರದ ವಿರುದ್ಧ ಕಿಡಿಕಾರ್ತಿದ್ದಾರೆ. ಇನ್ನು ಬಾಗಲಕೋಟೆಯ ಹೊಸೂರಿನಲ್ಲೂ ವಕ್ಫ್ ಕಂಟಕ ಎದುರಾಗಿದೆ. ಹಿಂದೂ ರುದ್ರಭೂಮಿಯ ಪಹಣಿಯಲ್ಲಿ ವಕ್ಫ್ ಹೆಸರು ಬಂದು ಕೂತಿದೆ. ದುರಂತ ಅಂದ್ರೆ ಇದೇ ಜಾಗದ ಮೇಲೆ ಎರಡು ಸಾವಿರದ ಹದಿಮೂರರಲ್ಲಿ ಜಮಖಂಡಿಯ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಎರಡು ಲಕ್ಷ ಸಾಲ ನೀಡಿದೆ. ಈ ಬಗ್ಗೆ ಪಹಣಿಯಲ್ಲಿ ಉಲ್ಲೇಖವಾಗಿದೆ. ಚಿತ್ರದುರ್ಗ ಜಿಲ್ಲೆಯ ನಂದನಹೊಸೂರ ಗ್ರಾಮದ ದೇವಸ್ಥಾನಕ್ಕೂ ವಕ್ಫ್ ವಕ್ರದೃಷ್ಟಿ ಬಿದ್ದಿದೆ. ಮಾರಮ್ಮ ಹಾಗೂ ಮೈಲಾರಲಿಂಗೇಶ್ವರ ದೇವಸ್ಥಾನ ಇದ್ದ ಜಾಗವೀಗ ವಕ್ಫ್ ಅಂತ ನಮೂದಾಗಿದೆ. ಯಾವಾಗ ಐದು ಎಕರೆ ಮೂವತ್ತೈದು ಗುಂಟೆ ಜಾಗ ವಕ್ಫ್ಗೆ ಸೇರಿದ್ದು ಅಂತ ಉಲ್ಲೇಖವಾಯಿತು, ನಂದನಹೊಸೂರು ಗ್ರಾಮಸ್ಥರು ಸಿಡಿದೆದ್ದಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕಿನ ಕಂದವಾರದಲ್ಲಿರುವ ಸರ್ಕಾರಿ ಶಾಲೆಗೂ ಕಂಟಕ ಶುರುವಾಗಿದೆ. ಸರ್ ಎಂ ವಿಶ್ವೇಶ್ವರಯ್ಯ ವ್ಯಾಸಂಗ ಮಾಡಿದ ಶಾಲೆ ಈಗ ವಕ್ಫ್ಗೆ ಸೇರಿದ್ದು ಅಂತ ಪಹಣಿಯಲ್ಲಿ ನಮೂದಿಸಿದ್ದಾರೆ. ಅಷ್ಟೇ ಅಲ್ಲ, ಶಾಲಾ ಆವರಣದಲ್ಲಿ ದರ್ಗಾವನ್ನೂ ನಿರ್ಮಾಣ ಮಾಡಿದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಸರ್ಕಾರಿ ಜಾಗವನ್ನ ವಕ್ಫ್ ಬೋರ್ಡ್ ಕಬ್ಜಾ ಮಾಡಿದೆ. ಬಂಟ್ವಾಳ ತಾಲೂಕಿನ ವಿಟ್ಲ ಕಸಬದಲ್ಲಿರುವ ಸರ್ಕಾರಿ ಜಾಗ ಈಗ ವಕ್ಫ್ ಹೆಸರಿಗೆ ಬದಲಾಗಿದೆ. ಇನ್ನು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಮಹದೇವಪುರದಲ್ಲಿರೋ ಚಿಕ್ಕಮ್ಮ ಚಿಕ್ಕದೇವಿ ದೇವಸ್ಥಾನವು ವಕ್ಫ್ ಆಸ್ತಿ ಅಂತ ನಮೂದಾಗಿದೆ. ಹೀಗಾಗಿ ಸ್ಥಳಕ್ಕೆ ಭೇಟಿ ನೀಡಿದ ಆರ್ ಅಶೋಕ್, ಸಂಸದ ಯದುವೀರ್ ಒಡೆಯರ್ ಕಾಂಗ್ರೆಸ್ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಇದು ಕಾಂಗ್ರೆಸ್ ನಡೆಸೋ ಲ್ಯಾಂಡ್ ಜಿಹಾದ್ ಅಂತ ಕಿಡಿಕಾರಿದ್ರು. ಒಟ್ನಲ್ಲಿ ವಕ್ಫ್ ವಿವಾದ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದು, ಸರ್ಕಾರ ಮಾತ್ರ ಮೌನಕ್ಕೆ ಜಾರಿದೆ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.